ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, SIT ತಂಡ ತನಿಖೆ ಮಾಡೋ ಹೊತ್ತಿನಲ್ಲೇ ಅದೇ ಅನಾಮಿಕ ವ್ಯಕ್ತಿ ಭೀಮಾ ಒಂದು ದೂರು ಕೊಟ್ಟಿದ್ದ. ಏನಂತ, ಹಿಂಗೆ ಹಿಂಗೆ ಒಂದು ವೀಡಿಯೋ ಮಾಡಿಸ್ತಾ ಇದ್ದಾನೆ ಮಂಜುನಾಥ್ ಗೌಡ, ಅದೇ ಪೊಲೀಸ್ SITಯಲ್ಲಿ ಇರ್ತಕ್ಕಂಥ ಒಬ್ಬ ಆಫೀಸರು ಈ ಥರ ಬೆದರಿಸಿ ನನ್ನ ಹತ್ರ ವೀಡಿಯೋ ಮಾಡಿಸ್ಕೊಂಡಿದ್ದೆ ಅಂತೇಳಿ ಒಂದು ದೂರು ಕೊಟ್ಟಿದ್ದ. ಅವ್ರ ಪರವಾಗಿ, ಅಂದರೆ ವಕೀಲರು ಕೊಟ್ಟಿದ್ದರು, ಅನಾಮಿಕ ವ್ಯಕ್ತಿಯ ಪರವಾಗಿ ವಕೀಲರು ದೂರು ಕೊಟ್ಟಿದ್ದರು. ಆ ವಕೀಲರು ಎಲ್ಲಿ ಮಾಧ್ಯಮದ ಮುಂದೆ ಕಾಣಿಸ್ಕೊಳ್ತಾ ಇಲ್ಲ. ಇವಾಗ ಈ ಪ್ರಕಾರವನ್ನು ಎಲ್ಲಿ ತಗೊಂಡೋಗ್ಬಿಡ್ತಾರೋ ಗೊತ್ತಿಲ್ಲ. ಬಟ್ ಈಗ ಏನಾಗ್ತಿದೆ ಅಂದರೆ ಸಂಶಯ ಬರ್ತಾಯಿದೆ. ನಿಖರವಾಗಿ ತನಿಖೆ ನಡೆಯುವ ಹೊತ್ತಲ್ಲೇ ಈ ಬುರುಡೆ ಚಿನ್ನಯ್ಯ, ಬುರುಡೆ ಇಟ್ಕೊಂಡ್ಬಂದಿನಲ್ಲ ಚಿನ್ನಯ್ಯ, ಬುರುಡೆ ಯಾಕೆ ಉಲ್ಟಾ ತಿರುಗಿಸ್ದ ಅಂತ ಇಡೀ ಕರ್ನಾಟಕ ಜನತೆ ಗೊತ್ತು, ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ಗೊತ್ತು ಬುರುಡೆ ತಿರುಗಿದೆ ಅಂತ. ತಿರುಗಿಸಿದವ್ರು ಯಾರು? ಬರೀ ಸೌಜನ್ಯ ಹೋರಾಟಗಾರರಾದ ಮಹೇಶಣ್ಣ, ಗಿರೀಶ್ ಮಟ್ಟಣ್ಣನವರು, ಜಯಂತಣ್ಣನ, ಇವ್ರ ಮೇಲೆ ಒಂದೇ ನೀವು ಈ ಥರ ಅಪರಾಧ ಇವರೇ ಮಾಡಿಸಿದ್ದು, ಇವರೇ ಬಿಡಿಸಿದ್ದು ಅಂತೆಲ್ಲ ಹೇಳ್ತಾ ಇದ್ದೀರಲ್ಲ. ಅವ್ರು ಬ್ರೈನ್ ಮ್ಯಾಪಿಂಗ್ ಮಾಡಿಬಿಡಿ. ಅವರು ಕಂಪ್ಲೇಂಟು ಕೊಟ್ಟಿದ್ದಾರಲ್ಲ ಮೊದಲೇ, ನೀವು ಯಾವುದೇ ಥರದ ಬ್ರೈನ್ ಮ್ಯಾಪಿಂಗ್ ಆದರೂ ಮಾಡಿ, ಏನು ಬೇಕಾದ್ರೂ ಮಾಡಿ, ಎಲ್ಲದಕ್ಕೂ ನಾವು ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ಅನಾಮಿಕ ವ್ಯಕ್ತಿ ಚಿನ್ನಯ್ಯ ಎಂಬುವನು ಈಗ ಬಹಿರಂಗವಾಗಿದೆ. ಅನಾಮಿಕ ವ್ಯಕ್ತಿ ಚಿನ್ನಯ್ಯ ಎಂಬುವರು, ಅನಾಮಿಕ ವ್ಯಕ್ತಿ ಚಿನ್ನಯ್ಯ ಎಂಬುವರು ಬ್ರೈನ್ ಮ್ಯಾಪಿಂಗ್ಗೆ ಏನೋ ಒಂದು ತನಿಖೆಗೆ ನನ್ನ ಒಳಪಡಿಸಿ ಅಂತ ಆಗಲೇ ಹೇಳ್ಕೊಟ್ಟಿದ್ದಾನಲ್ಲ, ಕೋರ್ಟ್ ಮುಂದೆನೇ ಹೇಳಿದ್ದಾನೆ, ನ್ಯಾಯಾಧೀಶರ ಮುಂದೆ. ಆ ಸ್ಟೇಟ್ಮೆಂಟ್ ಇದೆಯಲ್ಲ, 164 ಸ್ಟೇಟ್ಮೆಂಟು ಮಾಡ್ಬೋದಲ್ಲ, ಬ್ರೈನ್ ಮ್ಯಾಪಿಂಗು ಗೊತ್ತಾಗುತ್ತಲ್ಲ. ಅದನ್ನೆಲ್ಲ ಬಿಟ್ಬಿಟ್ಟು ಬುರುಡೆ ಗ್ಯಾಂಗು, ಆ ಗ್ಯಾಂಗು, ಈ ಗ್ಯಾಂಗು. ಸ್ವಾಮಿ, ಅಲ್ಲಿ ಆಗಿರ್ತಕ್ಕಂಥದ್ದು ಅನ್ಯಾಯ ಇದೆಯಾ ಇಲ್ವಾ? ಇದ್ದರೆ ತನಿಖೆ ಮಾಡಲಿ. ಪರಮೇಶ್ವರ್ ಸಾಹೇಬ್ರು ಹೇಳಿದ್ರಲ್ಲ, ತನಿಖೆ ಇನ್ನೇನು 90% ಮುಗಿದು ಹೋಗಿದೆ, ಇನ್ನೊಂದು 10%. ಆ 10% ಆಗೋ ತನಕ ಕಾಯಿರಿ, ಅದರಲ್ಲಿ ಸತ್ಯಾಂಶ ಬರಲಿಲ್ಲ ಮುಂದೆ ಬೇಕಾದ್ರೆ ನೀವು ಯಾರನ್ನ ಬುರುಡೆಗೆ ಹಂಗೆ ಬೇಕಾದ್ರೂ ಅಂದ್ಕೊಳ್ಳಿ. ನಾವು ಇಂಥರ ಪರ ಅಂತ ನಾವಲ್ಲ, ಸತ್ಯದ ಪರ. ಸತ್ಯವರ ನಮ್ಮ ಹಿಂದೂ ದೇವಾಲಯದ ಮೇಲೆ ಅಪವಾದ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಯಾವ ರೀತಿ ಅಪರಾಧ ಸ್ವಾಮಿ ಇದು? ಆ ಪ್ಲೇಸಲ್ಲಿ ಆಗಿರ್ತಕ್ಕಂಥದ್ದು ಅತ್ಯಾಚಾರ, ಕೊಲೆಗಳೆಲ್ಲ ಆಗಿರ್ತಕ್ಕಂಥದ್ದು ನಿಜವೋ ಸುಳ್ಳೋ ಎಲ್ಲ ಹೊರಗೆ ಬರಲಿ. ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವ್ರ ಮುಖಾಂತರ ಹೇಳ್ಸಿರ್ಬೋದಲ್ಲ. ಅದು ಸತ್ಯ ಇದ್ದರೆ ಸತ್ಯ ಅಂತ ಬರಲಿ, ಸುಳ್ಳಿದ್ರೆ ಸುಳ್ಳು ಅಂತ ಬರಲಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ದಂಗೆ ಸುಮ್ಮನೆ ಏನೇನೋ ಹೇಳ್ತಾ ಇದ್ದರೆ ಹೆಂಗಪ್ಪ ಇದು? ಎಲ್ಲ ಮೀಡಿಯಾದಲ್ಲಿ ಎಲ್ಲ ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್, ಅಜ್ಜ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟಿದೆ.
ನಮ್ಮ ವೈಯಕ್ತಿಕ ಅಭಿಪ್ರಾಯ ನಾವು ಹೇಳ್ತಾ ಇದ್ದೀವಿ. ಸ್ವಲ್ಪ ತಾಳ್ಮೆಯಿಂದಿರ ನಾವು ಅಷ್ಟೇ. ಅಂದ್ಬಿಟ್ರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಅವ್ನು ಚಿನ್ನ ಏನು ನಮಗೇನು ಹಣ ತಮ್ಮನೂ ಅಲ್ಲ, ಇನ್ನೊಬ್ಬನೂ ಅಲ್ಲ. ಎಲ್ಲ ಹೋರಾಟಗಾರರು ಅಷ್ಟೇ, ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಎಲ್ಲ ಸಾಮಾಜಿಕ ಹೋರಾಟಗಾರರು. ಈಗ ಸೌಜನ್ಯ ಹೋರಾಟಗಾರರು ಎಲ್ಲ ದಾಂಧಲೆ ಎಬ್ಬಿಸಿದಾರ? ನಮ್ಮನ್ನು ಎಲ್ಲಿ ತನಿಖೆ ಕರ್ಕೊಂಡು ಹೋದ್ರು ನಾವು ಬರ್ತೀವಿ ಅಂತ ಹೇಳ್ತಾ ಇದಾರಲ್ಲ. ಇವರೇನು ಊರು ಬಿಟ್ಟು ಹೋಗಿದ್ದಾರಾ, ದೇಶ ಬಿಟ್ಟು ಹೋಗಿದ್ದಾರಾ? ಸುಮ್ಮನೆ ಪರಾರಿ, ತಿಮ್ಮರೋಡಿ ಪರಾರಿ, ಗಿರೀಶ್ ಮಟ್ಟಣ್ಣನ ಪರಾರಿ, ಏನ್ರಿ ಹೇಳ್ತಾ ಇದ್ದೀರಾ ಸುಮ್ಮನೆ? ಸರಿ ಆಯ್ತು ಸ್ವಾಮಿ, ಅವರೇ ತಪ್ಪು ಮಾಡಿದಾರಾ? ತಪ್ಪು ಅನಿಸುತ್ತಾ ನಿಮಗೆ? ಸರಿ, ಅವ್ರನ್ನ ತನಿಖೆ ಒಂದು ಒಳಪಡಿಸಿ, ಅವ್ರನ್ನ ಬೇಡ ಅಂತ ಹೇಳ್ತಿಲ್ಲಲ್ಲ. ನೀವು ಬೊಂಪರ್ ಟೆಸ್ಟನ್ನು ಮಾಡಿ, ಏನು ಬೇಕಾದರೂ ಮಾಡಿ, ಯಾವುದೇ ಟೆಸ್ಟಿಗೆ ನಾವು ಒಪ್ಕೊತೀವಿ ಅಂತ ಹೇಳ್ತಿದಾರಲ್ಲ ಅವರು. ಅಷ್ಟಿದ್ಮೇಲೆ ಮತ್ತಿನ್ಯಾಕಪ್ಪ ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗು? ಯಾರು ಬುರುಡೆ ಬಿಟ್ಟವ್ರೆ? ಎಲ್ಲ ಸತ್ಯಾಂಶ ಹೊರಗೆ ಬರಲಿ. ಬುರುಡೆ ಬಿಡ್ತಕ್ಕಂಥದ್ದು ಚಿನ್ನಯ್ಯನೋ ಇಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಾದ ತಿಮ್ಮರೋಡಿ ಸಾರೋ, ಗಿರೀಶ್ ಮಟ್ಟಣ್ಣನವರು, ಯಾರು ಹಬ್ಬದ ಬೈಲಿಗೆ ಬರಲಿ. ಅಲ್ಲೇ ತನಕ ತಾಳ್ಮೆ ಇಲ್ದಲ್ಲಿ ಸುಮ್ಮನೆ ಏನೇನೋ ಹೇಳ್ತಾ ಇದ್ದರೆ, ಒಳ್ಳೆ ಒಳ್ಳೊಳ್ಳೆ ದೊಡ್ಡ ಮೀಡಿಯಾಗಳಾಗಿರ್ತಕ್ಕಂಥದ್ದು ನೀವೇ ಈ ಥರ ಒಂಥರ ಅಪಪ್ರಚಾರ ಆಗಲ್ವಾ ನಿಮಗೆ? ಅನಿಸುತ್ತಾ ಇಲ್ಲ ನಿಮಗೆ? ನಿಮಗಂತ ಅನಿಸುತ್ತೋ ಗೊತ್ತಿಲ್ಲ, ನಮಗಂತ ಅನಿಸುತ್ತೆ. ಅಲ್ಲಿ SIT ತಂಡದವ್ರು ಹೇಳಿ ತನಿಖೆ ಕರೆಕ್ಟಾಗಿ ಆಗಿದೆ, ಇದೇನು ಇಲ್ಲ, ಸುಮ್ಮನೆ ಸುಮ್ಮನೆ ಇವರೇ ಬುರುಡೆ ಗ್ಯಾಂಗು ತಪ್ಪು ಮಾಡಿದ್ರಂತೇಳಿ ನೀವು ಹೇಳ್ತಾ ಇದ್ದೀರಲ್ಲ. ನಿಮ್ಮ ಪ್ರಕಾರ ಬುರುಡೆ ಗ್ಯಾಂಗಲ್ಲ, ಸೌಜನ್ಯ ಹೋರಾಟಗಾರರಲ್ಲ ಅವರು, ಬುರುಡೆ ಗ್ಯಾಂಗ್ನವರಲ್ಲ, ಅವ್ರು ಹೊರಗೆ ಬರಲಿ. ನಿಜವಾಗ್ಲೂ ಅವರೇ ತಪ್ಪು ಮಾಡಿದರೆ. ರಾಜಾರೋಷವಾಗಿ ಹೇಳ್ತಿದ್ರಲ್ಲ, ನಮಗೆ ಯಾವುದೇ ಒಂದು ವೇದಿಕೆಯಲ್ಲಿ ಪಬ್ಲಿಕ್ಕಾಗಿ ನಾವು ಕೇಳ್ತಾ ಇದ್ವಿ, ನಮಗೆ ತನಿಖೆಗೆ ಕರೀತಾ ಇಲ್ಲ ಕರೀತಾ ಇಲ್ಲ ಅಂತ. ಈಗ ಒಂದು ಮಹತ್ವದ ಒಂದು SIT ತಂಡ ಬಂದಿದೆ, ಅದ್ರ ಮುಂದೆ ಹೋಗ್ತಾರೆ, ತನಿಖೆ ಒಳಪಡಿಸ್ತಾರೆ. ತನಿಖೆನ SIT ತಂಡದವರು ಯಾವುದೇ ಕಾರಣಕ್ಕೂ ಬಿಡಲ್ಲ, ಅವ್ರನ್ನೆಲ್ಲ ತನಿಖೆ ಒಳಪಡಿಸ್ಕೊಂಡೇ ಸತ್ಯಾಂಶ ಏನಂಬುದು ಹೊರಗೆ ತೆಗಿತಾರೆ. ಯಾಕೆ ಅದು ತೆಗೆದ್ರೆ ನಿಮ್ಮ ಬೈಲಿ ನಿಮ್ಮ ನಿಮ್ಮ ನೀವೇನು ಕಾಪಾಡ್ತಿದ್ರಲ್ಲ, ನೀವು ಯಾರನ್ನ ಕಾಪಾಡಿದ್ರೆ ಗೊತ್ತಿಲ್ಲ, ಆ ವ್ಯಕ್ತಿ ಬಂಡವಾಳ ಹೊರಗೆ ಬರ್ತಂತ ಭಯನ ಈ ಕೇಸ್ನ ಉಲ್ಟಾ ಮಾಡಕ್ಕೆ ನೋಡ್ತಿದ್ರಲ್ಲ. ಹೆಂಗೆ ಅನ್ನೊಂದು ಕೊಟ್ಟರು ಸ್ವಾಮಿ, ನಮ್ಮ ಅಭಿಪ್ರಾಯ ನಾವು ಹೇಳ್ತಾ ಇದ್ವಿ. ಮತ್ತು ಇದಕ್ಕೂ ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಅಂತ ಕೇಳಕ್ಕೆ ಹೋಗ್ಬೇಡಿ, ನಮ್ಮ ಹತ್ರ ಏನೂ ಸಾಕ್ಷಿ ಇಲ್ಲ. ನಮಗೆ ಅನಿಸಿದ್ದು ನಮ್ಮ ಅಭಿಪ್ರಾಯ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ನಾವು ಯಾವ ವ್ಯಕ್ತಿಯ ಮೇಲೆ ನಾವು ಶೋಷಣೆ ಮಾಡ್ತಾ ಇಲ್ಲ, ನಾವು ಒಂದು ದ್ವೇಷನೋ ಇದೇನಿಲ್ಲ. ಅಲ್ಲೇನು ನಮ್ಮ ಕ್ಷೇತ್ರ ಮಂಜುನಾಥ ಸ್ವಾಮಿ ಕ್ಷೇತ್ರ, ಆ ಪವಿತ್ರತೆಯನ್ನು ಹಾಗೇ ಕಾಪಾಡ್ಕೊಂಡು ಬರಬೇಕು. ಈಗ ಒಂದು ಅಪಪ್ರಚಾರ ಬಂದಿದೆಯಲ್ಲ, ಅದು ನಿರಂಕುಶವಾಗಿ ತುಳಿದು ಹೋಗ್ಬೇಕು, ಅದೇ ನಮ್ಮ ಉದ್ದೇಶ. ಅದನ್ನ ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಅದನ್ನ ಬಿಟ್ಟರೆ ಬೇರೆ ಏನೇನೈತೆ ಹೇಳಿ? ನಮಗೆ ಅದರಿಂದ ಏನೋ ಬರೋದೈತಾ? ಏನಿಲ್ಲ. ಬರ್ಬೇಕಾಗಿರೋದು ನಮಗೆ ಆಶೀರ್ವಾದ ಒಂದೇ. ಆಶೀರ್ವಾದ ಸದಾ ಒಳ್ಳೇದು ಯಾರು ಮಾಡ್ತಾರೋ ಅವ್ರ ಪರವಾಗಿ ಆಶೀರ್ವಾದ ಮಾಡೇ ಮಾಡ್ತಾರೆ ಅಣ್ಣಪ್ಪ ಸ್ವಾಮಿ. ಅಷ್ಟಿದ್ರೆ ಸಾಕು. ಇನ್ನೇನು ಬೇಕು ಹೇಳ್ರೆ ನಮಗೆ? ಏನು ಬೇಕಾಗಿಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ನಿಖರವಾಗಿ ತನಿಖೆ ಮಾಡಿದ್ರೆ.
ಈ ಒಂದು ದಾರಿ ತಪ್ಪಿಸಿದ್ರು, ಆ ದಿಕ್ಕನ್ನೇ ತಪ್ಪಿಸಿದ್ರು. ನೋಡಿ, ಇವಾಗ ನಮ್ಮ ಮರು ತನಿಖೆಗೆ ಬಂದರೆ ನ್ಯಾಯ 100ಕ್ಕೆ 100% ಸಿಗೋದಂತೂ ಗ್ಯಾರಂಟಿ. ಯಾಕಂದರೆ ನಮ್ಮ ಕಿರಿಕಿರಿತಿ ಅವರು ಮತ್ತು ಇವರು ಯಾರೋ ವಸಂತ್ ಗಿಳಿಯಾರ್ ಸಾರು ಅವರು ಏನೇನೋ ಹೇಳ್ತಿದ್ದಾರೆ. ಆ ರಿಪೋರ್ಟ್ ಇರ್ತಕ್ಕಂಥದ್ದು ಎಷ್ಟು ಪೇಜ್ ಇದೆ ಅದನ್ನೆಲ್ಲ ಸ್ವಲ್ಪ ಇನ್ನೊಂದ್ಸಲ ಓದ್ಕೊಳ್ಳಿ. ಫಸ್ಟ್ ಗೌರ್ಮೆಂಟ್ ಡಾಕ್ಟ್ರ್ ಏನು ರಿಪೋರ್ಟ್ ಕೊಟ್ಟ, ಅವನ ಮರ್ಮಾಂಗದಲ್ಲಿ ಗಾಯ ಇಲ್ಲ ಅಂತೇಳಿ ಬರ್ಕೊಟ್ಟ. ಪ್ರೈವೇಟ್ ಹಾಸ್ಪಿಟ್ಲ್ ಯಾರ್ದು? ನಿಮ್ಮ ಊಹೆಗೆ ಬಿಟ್ಟಿದ್ದು. ಆ ಹಾಸ್ಪಿಟ್ಲಲ್ಲಿ ಗಾಯ ಉಂಟು ಅಂತ ಹೇಳಿದ್ರು. ಅಂದರೆ ಯಾರ ಪರವಾಗಿ ಹೇಳ್ತಾ ಇದ್ದಾರೆ? ಸಂತೋಷ್ ರಾವ್ ಅಷ್ಟೊಂದು ಇದೇನಾ? ಗೊತ್ತಿಲ್ಲ ನನಗಂತೂ. ಇವನು ಅಮಾಯಕ ಅನ್ಕೋಬೇಕೋ ಇಲ್ಲ ಅಪರಾಧಿ ಅನ್ಕೋಬೇಕೋ? ನಿಮ್ಮ ಪ್ರಕಾರ ನೀವಂತ ಅಪರಾಧಿ ಮಾಡಿಬಿಟ್ಟಿದ್ದೀರಿ. ಬಟ್ ಗೌರ್ಮೆಂಟ್ ಡಾಕ್ಟ್ರು ಯಾಕೆ ಕೊಟ್ಟ? ಆ ರಿಪೋರ್ಟಲ್ಲಿದೆ ಸ್ವಾಮಿ, ನಾನು ಅದನ್ನ ಬಿಟ್ಟರೆ ಬೇರೆ ಏನು ಹೇಳೋದಿಲ್ಲ. ನೀವು ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ, ಆ ರಿಪೋರ್ಟ್ ನಿಮ್ಮ ಹತ್ರ ಭಾಳ ಇದೆಯಲ್ಲ. ಇವ್ರು ಹೇಳ್ತಾರೆ ಕಿರಿಕಿರ್ತೇವೆ ಪವಿತ್ರವಾದ ಸಾವು. ಯಾವ ಥರ ಪವಿತ್ರವಾದ ಸಾವು? ಡಾಕ್ಟ್ರದಲ್ಲಿ ಬರ್ದಿದ್ದಾನೆ ನೋಡಪ್ಪ. ಡಾಕ್ಟ್ರದಲ್ಲಿ ಬರ್ದಿದ್ದಾನೆ. ನೀವು ಯಾರ್ದು ಹಿಡ್ಕೊಂಡು ಹೇಳ್ತಾ ಇದ್ದೀರಿ ಹೇಳ್ರಿ? ಅದ್ಯಾರೋ ಸಾಹೇಬ್ರು ಇದ್ದಾರಲ್ಲ, ಆ ಸಾಹೇಬ್ರ ಹೆಸರು ಹೇಳೋಕೆ ನನಗೆ ಆಗಲ್ಲ, ಹೇಳೋದು ಬೇಡ. ಅವ್ರು ತನಿಖೆ ಮಾಡಿದ್ದಾರೆ, CBI ತನಿಖೆ ಮಾಡಿದೆ, ಅಲ್ಲಿ ಪವಿತ್ರವಾದ ಸತ್ತಿದೆ ಅಂತ ಮನೆಗೆ ಹೋಗಿ ಹೇಳಿ ಬಂದಂತೆ ಅವಯ್ಯ. ಯಾವ ಥರ ಹೇಳಿದ? ಅದೇ ಕೋರ್ಟ್ ಹೇಳಿದೆ ನೀವು ಅವ್ರ ಹತ್ರ ಹೋಗೇ ಇಲ್ಲ ಅಂತ. ಅಲ್ಲಿ ಕೋರ್ಟಲ್ಲೇ ಒಪ್ಕೊಂಬಂದೆ ನಾನು, ಯಾರನ್ನ ತನಿಖೆ ಮಾಡಿಲ್ಲ. ಆ ಡಾಕ್ಟ್ರು ಈ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡೇ ಇಲ್ಲ, ತನಿಖೆನೇ ಮಾಡಿಲ್ಲ. ಆದರೆ ಇಲ್ಲಿ ಬಂದು TV ಮಾಧ್ಯಮದಲ್ಲಿ ನಾನು ಆಯಮ್ಮನ ಕೇಳಿದೆ, ಆಯಮ್ಮ ಈ ಥರ ಹೇಳಿಲ್ಲ ಡಾಕ್ಟ್ರು ಅಂತ. ಆ ಡಾಕ್ಟ್ರ್ ಹೆಸರು ಹೇಳೋದು ಬೇಡ ನಮಗೆ, ಯಾಕೆ ಬೇಕು? ಎಲ್ಲ ರಿಪೋರ್ಟ್ ಅವ್ರ ಹತ್ರ ಇದೆಯಲ್ಲ, ಅವರೇ ನೋಡ್ಕೊಳ್ಳಿ. ಹಾಂ, ಕೋರ್ಟ್ ಹೇಳಿದಲ್ಲ ನೀನು ತನಿಖೆನೇ ಮಾಡಿಲ್ಲ ಅಂತ. ಕೋರ್ಟ್ ಮುಂದೆನೇ ಅವ ತಪ್ಪು ಒಪ್ಪಿಗೆ ಬಂದಿದ್ದಲ್ಲ, ನಾನು ತನಿಖೆ ಮಾಡಿಲ್ಲ ಅಂತಂದೇಳಿ. ಮತ್ತು ಈಗ ಯಾಕೆ ಮಾಧ್ಯಮದ ಮುಂದೆ ಬಂದು ಈ ಥರ ಹೇಳ್ತಿದ್ದಾನೆ? ಇದೊಂದು ಷಡ್ಯಂತ್ರ ಅಲ್ವಾ ಮತ್ತೆ ಅದು ಈ ಟೈಮಲ್ಲಿ? SIT ತಂಡ ತನಿಖೆ ಮಾಡ್ತಿದೆ, ಈ ಟೈಮಲ್ಲಿ ಈ ಸೌಜನ್ಯ ಕೇಸ್ ಎತ್ಕೊಂಡಿದ್ದಾನಲ್ಲ, ಮತ್ತು ಇದಕ್ಕೇನು ಸಂಬಂಧ? ರುದ್ರಮನ್ ಸಾಹೇಬ್ರವರೇ ನಮಸ್ಕಾರ. ನಿಮ್ಗೇನಾದರೂ ಹಾರ್ಟ್ ಮಾಡಿದರೆ ಸಾರಿ, ಬಟ್ ನೀವು ಕೋರ್ಟಲ್ಲಿ ಹೋಗಿ ನಾವು ತನಿಖೆನೇ ಮಾಡಿಲ್ಲ ಡಾಕ್ಟರ್ ಮೇಡಮ್ ಅಂತ ಹೇಳಿದ್ರಲ್ಲ, ಸತ್ಯನಾ ಸುಳ್ಳು? ನಿಮ್ಮ ಇದಕ್ಕೆ ಬಿಟ್ಟಿದ್ದು, ನನಗಂತೂ ಗೊತ್ತಿಲ್ಲ, ನಾನು ಕೇಳಬೇಡಿ. ಯಾಕಂದ್ರೆ ರಿಪೋರ್ಟ್ ಇರ್ತಕ್ಕಂಥದ್ದಲ್ಲಿ ಆ ರಿಪೋರ್ಟ್ ಪ್ರಕಾರ ನೀವು ತನಿಖೆನೇ ಮಾಡಿಲ್ಲ ಅಂತೇಳಿ ಕೋರ್ಟೇ ಹೇಳುತ್ತೆ. ಆ ದಾಖಲಾತಿ ಬೇಕಾದ್ರೆ ನಾನು ಕೊಡ್ತೀನಿ. ನಾನು ನೀವು ನಿಮ್ಮ ಹತ್ರ ಇದ್ದಾವೆ, ಆ ದಾಖಲಾತಿ ನೀವು ಚೆಕ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಫೈಲ್ ಇದೆ, PDF file ಇದೆ ಸೌಜನ್ಯ ಕೇಸಿಂದ, ಅದನ್ನ ಬೇಕಾದ್ರೆ ನಿಮ್ಗೆ ಕಳ್ಸಂದ್ರೆ ಕಳಿಸ್ತೀನಿ. ನೀವು ಹೇಳ್ತಿದ್ರಲ್ಲ ಇಲ್ಲಿ ಒಬ್ಬರೇ ಮಾಡಿರ್ತಕ್ಕಂಥದ್ದು ಅತ್ಯಾಚಾರ ಅಂತೇಳಿ, ಒಬ್ಬರೇ ಮಾಡಿದ್ರೆ ಆ ಥರ ಆಗಲ್ಲ ಅಂತೇಳಿ ಡಾಕ್ಟ್ರೇ ಅಲ್ಲಿ ಅಭಿಪ್ರಾಯ ಹೇಳಿದ್ದಾರೆ. ಗ್ಯಾಂಗ್ ರೇಪು ಇಲ್ಲ ನಾಲ್ಕೈದು ಜನ ಒಬ್ರಿಗಿಂತ ಜಾಸ್ತಿ ಅಂತ ಹೇಳಿದ್ದಾರೆ. ಗ್ಯಾಂಗ್ ರೇಪ್ ಎಂಬುದು ನನಗೆ ಗೊತ್ತಿಲ್ಲ, ಸಾರಿ, ಒಬ್ರಿಗಿಂತ ಜಾಸ್ತಿ ಅಂತ ಹೇಳಿದ್ದಾರೆ. ಅಂದರೆ ಸಂತೋಷ್ ರಾವ್ ಜೊತೆಗೆ ಇನ್ನೊಬ್ರು ಇರಬೇಕಾಗಿತ್ತಲ್ಲ ನಿಮ್ಮ ಅಭಿಪ್ರಾಯ ಪ್ರಕಾರ, ಅದು ಯಾರು ಕಂಡುಹಿಡಿರಿ ಮತ್ತು ಅದನ್ನ ಯಾರಿದ್ರೆ ಅವರು ಯಾರನ್ನ ಇದ್ಕೊಳ್ಳಿ, ಅದನ್ನ ಯಾಕೆ ಮಾಡಲಿಲ್ಲ ಮತ್ತೆ ನೀವು?
ನೋಡಿ ಸ್ವಾಮಿ, ನಮ್ಮ ಅಭಿಪ್ರಾಯನ ನಾವು ಹಂಚ್ಕೊಂಡಿದ್ದೀವಿ. ನೀವೇನು ಅನ್ಕೊಂತೀರೋ ಬಿಡ್ತೀರೋ ಗೊತ್ತಿಲ್ಲ. ಈ ಕೇಸನ್ನಂತೂ ದಿಕ್ಕು ತಪ್ಪಿಸಿದ್ರಿ, ಸೌಜನ್ಯ ಕೇಸನ್ನು. ಆ ಸೌಜನ್ಯ ಕೇಸ್ನ ಹೇಗೆ ದಿಕ್ಕು ತಪ್ಪಿಸಿದಿರೋ, ಇವಾಗ ಈ ಕೇಸಿನ ಸಮೇತ ಇದೇನೋ ಬುರುಡೆ ಅಂತ ಇಟ್ಕೊಂಬಂದಿದ್ದಲ್ಲ ಚಿನ್ನಯ್ಯ, ಅವ್ರ ಹೆಸರೇನಲ್ಲೇ ಪಬ್ಲಿಷ್ ಆಗಿಬಿಟ್ಟಿದ್ದಲ್ಲ, ಆ ವೈಯನ್ನು ದಿಕ್ಕು ತಪ್ಪಿಸಿದಿರಿ. ದಿಕ್ಕು ತಪ್ಪಿಸಿ ಅದು ಯಾರು ಬುಟ್ಟಿಗೆ ಹಾಕ್ಕೊಂಡಿರೋ ಹಾಕ್ಕೊಂಡಿರಿ ಅಂದ್ಕೊಂಡಿದ್ದೀನಿ, ನಮ್ಮ ಅಭಿಪ್ರಾಯ. ಬಟ್ ಹಾಕ್ಕೊಂಡಿರೋ ಬಿಟ್ಟಿರೋ ಗೊತ್ತಿಲ್ಲ ನನಗೆ. ಸತ್ಯಾಂಶ ಏನಂಬೋದು SIT ತಂಡ ನಿಖರವಾಗಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಯಾರು ಎದುರಿಸಿ ಬೆದರಿಸಿ ಇವರ ಹತ್ರ ಇಟ್ಕೊಂಡಿದ್ರು ಅಂತಂದು ಹೇಳ್ತಾ ಇದ್ದೀರಲ್ಲ ನೀವೆಲ್ಲ, ಅದು ನಿಜನೋ ಸುಳ್ಳು ಅಂಬೋದು ಕೂಡ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ದಿನ, ಇನ್ನೊಂದು ವಾರದೊಳಗೆ ಗೊತ್ತಾಗ್ಬೋದು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ತಪ್ಪು ಮಾಡಿದರೆ ತಿಮ್ಮರೆಡ್ಡಿ ಅವರನ್ನು, ಗಿರೀಶ್ ಮಠ ಎಲ್ಲರನ್ನೂ ಅರೆಸ್ಟ್ ಮಾಡ್ಕೊಂಡು ಹೋಗಿ, ನಮ್ಮದೇನು ಅಭ್ಯಂತರ ಇಲ್ಲ. ಅವ್ರಿಗೊಂದು ಅವಕಾಶ ಬೇಕಾಗಿತ್ತು SIT ಮುಂದೆ ಹೋಗ್ಲಿಕ್ಕೆ. ಈಗ ಹೋಗ್ತಾ ಇದ್ದೀರಿ ನೀವು ಕರೆದೇಟ್ಗೆ, ಅವ್ರೇನು ತಪ್ಪಿಸ್ಕೊಂಡು ಎಲ್ಲೂ ಹೋಗ್ತಾ ಇಲ್ಲ. ಸತ್ಯಾಂಶ ಏನಂಬೋದು ಹೊರಗೆ ಬರಲಿ. ಬ್ರೈನ್ ಮ್ಯಾಪಿಂಗ್ ಸಮೇತ ನೀವು ಯಾವ್ದೇ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ತಕ್ಕಂಥದ್ದು ಪಬ್ಲಿಕ್ಕಾಗಿ ಮಾಡಿ, ಇಲ್ಲ ನಿಮ್ಮ ಅನುಕೂಲ ತಕ್ಕಂಥ ತನಿಖೆ ತಕ್ಕಂಥ, ತನಿಖೆ ಅಷ್ಟು ಹೇಳುವಷ್ಟು ದೊಡ್ಡ ನಾನಲ್ಲ. ಯಾವ ಥರ ತನಿಖೆ ಮಾಡಬೇಕು ಆ ಥರ ತನಿಖೆ ಮಾಡಿ, ನಿಮಗೆ ಹೇಗನ್ಸುತ್ತೆ ಹಾಗೆ ಮಾಡಿ. ಬಟ್ ಸತ್ಯಾಂಶ ಹೊರಗೆ ಬರಲಿ. ಯಾರು ಕರ್ಕೊಂಬಂದರು ಚಿನ್ನಯ್ಯನ ಬಂದು, ಇಲ್ಲ ಏನು ಹೇಳ್ತಿದ್ರಲ್ಲ ನೀವು ಒಂದು ನಾಲ್ಕೈದು ಜನ ಹೆಸರು ಹೇಳ್ತಿದ್ರಲ್ಲ, ಅವರೇ ಕರ್ಕೊಂಬಂದರು, ಪ್ರತಿಯೊಂದು ಎವಿಡೆನ್ಸ್ ಗೊತ್ತಾಗುತ್ತೆ. ಇನ್ನೊಂದು ಮೇನ್, ಇವಾಗೇನು ಟೆಕ್ನಿಕಲಿ ಭಾರಿ ಇಂಪ್ರೂವ್ಮೆಂಟ್ ಇದೆ ನಮ್ಮ ದೇಶದಲ್ಲಿ. ಮೊಬೈಲ್ ಟವರಿಂದ ಟ್ರೇಸ್ ಔಟ್ ಆಗುತ್ತೆ, ಇಲ್ಲ ಮೊಬೈಲ್ ಟವರು ಇಲ್ಲಾಂದರೆ CC camera ಎಲ್ಲಾದರೂ ಇದ್ದೇ ಇರುತ್ತಲ್ಲ. ಚಿನ್ನಯ್ಯನ ಕರ್ಕೊಂಬರೋ ಹೊತ್ನಾಗ ಇಲ್ಲ ನೋಡೋ ಹೊತ್ನಾಗ ಹೋಗೋ ಹೊತ್ನಾಗ ಪ್ರತಿಯೊಂದು ಗೊತ್ತಾಗುತ್ತಲ್ಲ. ಅಲ್ಲಿ ಆದರೂ ಕೂಡ ಟೆಕ್ನಿಕಲ್ ಎವಿಡೆನ್ಸು ಕಲೆಕ್ಟ್ ಮಾಡೋ ಚಾನ್ಸಸ್ಸು ಭಾಳ ಇದೆ. ಅಲ್ಲಿ ಬೇಕಾದ್ರೆ ಸಿಗಿ ಬೀಳ್ಬೋದಲ್ವ. ಸರಿ, ಇವು ಎಲ್ಲ ಸಿಗಿ ಬೀಳೋಕ್ಕಾಗಲಿಲ್ಲ ಅಂದ್ರೆ ಸಮೇತ ಅದೇ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಇರ್ತಕ್ಕಂಥ ಕ್ಷೇತ್ರ ಅದು. ಆ ಕ್ಷೇತ್ರದ ಮೇಲೆ ಅವರು ಒಂದು ಇದು ತಂದಿದ್ದಾರೆ, ಪಿತೂರಿ ಮಾಡಿದಾರೆ ಅಂದರೆ ದೇವರಂತೂ ಶಿಕ್ಷೆ ಕೊಡ್ತಾನ. ನಮ್ಮ ಸೌಜನ್ಯ ಹೋರಾಟಗಾರರಾದ ತಿಮ್ಮರೆಡ್ಡಿ ಅವರಿಗೆ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಅವರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾನಲ್ವ? ಇದಂತೂ ಸತ್ಯನಾ? ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಅಂಬೋದು ಮುಂದಿನ ವಿಡಿಯೋದಲ್ಲಿ ಏನು ಬರ್ತೋ ಅದು ಅಪ್ಡೇಟ್ ಮಾಡ್ತಾಯಿದ್ದೀನಿ. Thank you. ಇಷ್ಟೊತ್ತು ವೀಕ್ಷಣೆ ಮಾಡೋದು ಕನ್ನಡ ಜನರಿಗೆ ಹೃತ್ಪೂರ್ವಕವಾದ ನಮಸ್ಕಾರ. ಇದರಲ್ಲಿ ಯಾರದೇ ಒಂದು ಇದೇನಿಲ್ಲ, ನನ್ನ ಅಭಿಪ್ರಾಯ ನಾನು ಮಾತ್ರ ಹಂಚ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಹಾರ್ಟ್ ಆಗಿದ್ದರೆ ಸಾರಿ. ನಮಸ್ಕಾರ.